ನಗರದ ಅಂಬಳೆ ಹೋಬಳಿಯ ಮರ್ಲೆ ಗ್ರಾಮ ಪಂಚಾಯಿತಿಗೆ ಸೇರಿದ ಹೊಸಕೋಟೆ ಗ್ರಾಮದಲ್ಲಿ ಇತ್ತೀಚೆಗಷ್ಟೇ ನಡೆದಿದ್ದ ಅಂದರೆ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕಾಮಗಾರಿಯು ಒಂದು ವಾರದಲ್ಲಿಯೇ ರಸ್ತೆಯು ಅಲ್ಲಲ್ಲಿ ಕಿತ್ತು ಹೋಗಿದ್ದು, ಕಾಂಟ್ರಾಕ್ಟರ್ ಹಾಗೂ ಗುತ್ತಿಗೆದಾರರ ವಿರುದ್ಧ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದಾರೆ.
ಗ್ರಾವಲ್ ಹಾಕ್ಬಿಟ್ಟು
ಗ್ರಾವಲ್ ಬೇಕು ಬೇಕಲ್ಲ ಅಣ್ಣ, ಜಲ್ಲಿಗಳು ಹಾಕಿಲ್ವಾ? ಇಲ್ಲಿ ಕೆಳಗಡೆ ಹಾಕಿಲ್ವಾ?
ಒಂದು ಟಿಪ್ಪರ್ ಪಿಂಕ್ ಅಂದ್ರೆ ರೆಡ್ ಅಂದ್ರೆ ಅಲ್ಲಿಂದ ಇಲ್ಲಿ ತನಕ ಹಾಕಿದ್ದವರು.
ಏ ಮಾಡಿ ಮೂರ್ ದಿವಸ ಇಲ್ಲ ಗ್ರಾವಲ್ ಕಾಣ್ತೈತೆ ಅಡಿ ಇದು. ಇನ್ ಯಾವ ಮಟ್ಟಿ ರೋಡ್ ಆಗಿರ್ಬೇಡ. ಹಾ ಓ ಗ್ರಾವಲ್ ಕಾಣ್ತೈತೆ, ಬರೀ ಒಂದ್ ಟಿಪ್ಪರ್ ಓಡಾಡಿದಕ್ಕೆ.
ಪೂರ್ತಿ ಏನಿಲ್ಲ ಅಣ್ಣ.
ಸರ್ ಒಟ್ಟಿಗೆ ಕಳಪೆ ಮುಟ್ಟದಲ್ವಾ ಸರ್ ಇದು ಕೆಲಸ? ಮತ್ತೇನ್ ಸರ್? ಅಲ್ಲ ಮು- ನೋಡಿ ಸರ್, ಮೂರ್ ದಿವಸ ಅಲ್ವಾ? ಅಲ್ಲ, ಈ ಮೂರ್ ದಿವಸ ಅಲ್ವಾ? ಇದು ಮೂರ್ ದಿವಸ ಎಲ್ಲ ರೋಡ್ ಮಾಡಿ ಕಳಪೆ ಮುಟ್ಟದಲ್ವಾ ಮತ್ತೆ? ಆ? ಎಲ್ಲ ಇದು ಕಳಪೆ ಮುಟ್ಟದಲ್ವಾ ಮತ್ತೆ? ಮೂರ್ ದಿವಸ ರೋಡ್ ಆಗಿಲ್ಲ. ಆ?
ಸಿಂಕ್ ಆಗಿದೆ ಹೋಗ್ಲಿ, ಸಮಸ್ಯೆ ಇದೆ. ಇಲ್ಲಿ ಒಂದು ಸಿಂಕ್ ಆಗ್ಬೋದು.
ಗೊತ್ತಿಲ್ಲ ನಿನಗೆ ಎರಡೂವರೆ ಕಿಲೋಮೀಟರ್
ಇಡೀ ಎರಡೂವರೆ ಕಿಲೋಮೀಟರ್ ರೋಡ್ ಸಿಂಕ್ ಆಗ್ಬೋದಾ?
ನಿನಗೆ ಎಪ್ಪತ್ತು ಲಕ್ಷ ಹಾಕಿ ನಿನಗೆ ಗೊತ್ತಿರಲ್ಲ, ಲಾಸ್ಟ್ ಟೆಂಡರ್ ಯಾಕೆ ಹಾಕಿದ್ದೀನಿ ನೀವು?
ಲಾಸ್ಟ್ ಲಾಸ್ಟ್ ಟೆಂಡರ್ ನಾನು ಹಾಕಿಲ್ಲ ಅದನ್ನ.
ಮತ್ತೆ ಮತ್ತೆ ಕೆಲಸ ಮಾಡ್ತೀಯಾ? ಮತ್ತೆ ನಾನು ಜಾಸ್ತಿ ಮಾತಾಡಕ್ ಹೋಗ್ಬಾರ್ದು ನಾವು.
ನಿಮ್ ಎಪ್ಪತ್ತು ಲಕ್ಷ ಕ್ಲಾಸ್ ಆತ ಅಂದ್ಮೇಲೆ
ನಾನು ಲಾಸ್ಟ್ ನಾನು ಲಾಸ್ಟ್ ಲಾಭ ನಮ್ಮ ಪ್ರಶ್ನೆ ಮಾತಾಡ್ತಾನೆ. ಎಸ್ಟಿಮೇಟರ್ ಪ್ರಕಾರ ಏನೈತೆ ನಾನು ಮಾಡಿದ್ದೀನಿ ಅಣ್ಣ.
ಅಣ್ಣ, ಇವತ್ತು ಬಂದಿಲ್ಲ ನೀನು. ನೀವು ಎಲ್ಲರೂ ನಿಮ್ ನೋಡೇ ಇಲ್ಲ.
ಆಯ್ತಲ್ವಾ, ಈಗ ಎಸ್ಟಿಮೇಟ್
ಡಾಂಬರ್ ಹಾಕೋದ್ರೆ ಇದ್ದಾವತ್ತಾ?
ಯಾರಣ್ಣ?
ನೀವಿದ್ರೆ ಡಾಂಬರ್ ಹಾಕೋದ್ರೆ
ಫೋಟೋ ಕೊಡೋಣ ಅಣ್ಣ.
ಈ ಸಂಬಂಧ ಗ್ರಾಮಸ್ಥರು ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಈ ನಿಟ್ಟಿನಲ್ಲಿ ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಗ್ರಾಮಸ್ಥರಿಗೆ ರಸ್ತೆಯನ್ನ ದುರಸ್ತಿ ಮಾಡಿಕೊಡುವ ಭರವಸೆಯನ್ನ ನೀಡಿದ್ರು.
ಈಗ ನೋಡ್ರಿ, ಈಗ ಹೋಗಿರೋಕೆ ಸಿಂಕ್ ಆಗಿರೋಕೆಲ್ಲ ಜಲ್ಲಿ ಹಾಕ್ತೀವಿ. ಪುನಃ ಇನ್ನೂ ಒಂದು ಒಂದ್ ತಿಂಗಳು ಬಿಡ್ತೀವಲ್ಲ, ಇನ್ನೂ ಎಲ್ಲೆಲ್ಲಿ ಹೋಯ್ತದೆ ಅದಕ್ಕೂ ಜಲ್ಲಿ ಹಾಕೊಡ್ತೀವಿ.
ಮತ್ತೆ ಆಮೇಲೆ ತಿಂಗಳು ಬಿಡೋದಾ ಹೇಳ್ತಿರೋದು?
ಮಾತಾಡ್ಲಿ ಅವರು.
ಜಲ್ಲಿ ಹಾಕಿ ಅದ್ರ ಮೇಲೆ ಇದು ಟಾರ್ ಹಾಕೊಡ್ತೀವಿ.
ಅಲ್ಲ, ಜಿ- ಗುಂಡಿಗೆ ಮಾತ್ರನಾ ಇಲ್ಲ
ಪೂರ್ತಿನಾ?
ಈಗ ಪೂರ್ತಿ ಹೋದ್ರೆ ಪೂರ್ತಿನೇ.
ಪೂರ್ತಿ ಹೋದ್ರಲ್ಲ
ಹೋಗುತ್ತೆ.
ಅವ್ರು ಒಪ್ಕಂತಲ್ಲ ಪೂರ್ತಿಗೆ.
ಈಗ ಚೆನ್ನಾಗಿರೋಕೆ ಚೆನ್ನಾಗಿರೋದು ಬೇಡ. ಈಗ ನೋಡಿ, ಇಂತ ಹೋಗಿದಾವಲ್ಲ, ಇದಕ್ಕೆಲ್ಲ ಪೂರ್ತಿ ಸೇರ್ಸೆ ಹಾಕೊಡ್ತೀವಿ, ಅದ್- ಅದ್ರ ಜೊತೆಗೆ ಹಾಕೊಡ್ತೀವಿ.
ನಾವ್ ಹೇಳ್ತಾರೆ ಸರ್, ಏನ್ ಗೊತ್ತಾ, ಈ ಕಿತ್ತು ಆಯ್ತಲ್ಲ, ಈಗ ಹೆಂಗಿದೆ ಆಯ್ತಲ್ಲ, ಫುಲ್ ಒಂದ್ ಕೋಟಿ ಹೇಳ್ಕೊಡಿ ಅಂತ ಕೇಳ್ತಾ ಇರೋದು.
ಫುಲ್ಲು ನಾನು ನೋಡಿ, ಇನ್ನೊಂದ್ ತಿಂಗಳು ಟೈಮ್ ಕೊಡ್ತೀವಿ. ಪೂರ್ತಿ ಹೋದ್ರೆ ಪೂರ್ತಿನೇ ಮಾಡ್ಕೊಡ್ತೀವಿ.
ಪೂರ್ತಿನೇ ಮಾಡ್ಕೊಡ್ತೀವಿ.
ಪೂರ್ತಿನೇ ಮಾಡ್ಕೊಡ್ತೀವಿ.
ಹಳ್ಳಿಯ ಜನರೇನು ತೆರಿಗೆ ಕಟ್ಟುವುದಿಲ್ಲವೇ? ನಮ್ಮನ್ನೇಕೆ ಅಧಿಕಾರಿಗಳು ಇಷ್ಟು ನಿರ್ಲಕ್ಷಿಸುತ್ತಾರೆ ಎಂದು ಅಧಿಕಾರಿಗಳ ಮೇಲೆ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಹಳ್ಳಿ ರೋಡ್ ಅಂತೆ, ಹಳ್ಳಿ ಜನ ಅಂತ ಇಲ್ಲಿ ಓಡಾಡಲ್ಲ ಅವರು, ಟ್ಯಾಕ್ಸ್ ಕಟ್ಟಲ್ಲ. ನಾವು ಎಸ್ಟಿಮೇಟ್ ಇರೋದೇ ಅಷ್ಟು ಅಷ್ಟು ಅಂತಾರೆ. ಹಳ್ಳಿ ಜನ ಟ್ಯಾಕ್ಸ್ ಕಟ್ಟಲ್ಲ, ಓಟ್ ಹಾಕಲ್ಲ, ಏನು ಮಾಡಲ್ಲ. ಒಟ್ಟಿಗೆ ನಾವು ಮಾಡ್ದಂಗೆ ಓಡಾಡ್ಕೊಂಡಿರಿ. ಕೇಳಿರೋದೊಂದು ಹೇಳ್ತಾರೆ, ಹಳ್ಳಿ ಎಸ್ಟಿಮೇಟ್ ಇರೋ ಹಳ್ಳಿ ಎಸ್ಟಿಮೇಟ್ ಇರೋದು ಅಷ್ಟು ಅಂತ ಹೇಳಿ.
Suddi eighteen ಸದಾ ನಿಮ್ಮೊಂದಿಗೆ.